ಯವ್ವ, ನೀ ಮಾಡಿದ ಕೆಲ್ಸಕ್ಕೆ ನೋಡಿ ನನ್ನ ಬಾಳೆ 7 11 ಅಂತ. ನನ್ನ ಗಂಡ ನಾ ಅಲ್ಲೇ ಅದನ್ ಬೇ, ಅವ್ ಬರುತ್ತಾನ ಅಂತೇಳಿ ಇವತ್ತಲ್ಲಿ ಪೂಜೆ ಮಾಡೀನಿ, ತುಳಸಿ ಗಿಡಕ್ಕೆ ಪೂಜೆ ಮಾಡೀನಿ. ಅದನ್ನ ಮಾಡಿ ಇನ್ನೇನು ಹೊರಗೆ ನಿಂತೇನಿ. ನನ್ನ ಗಂಡ ಬಂದ ಆ ಕೈಲಿ ಲಿಂಬೆಯನ್ನು ಮುಟ್ಟಿ ಹೊರಗೆ ಹೋಗದ್ ಬಿಟ್ಟ. ಹೋಗದಷ್ಟ ಒಂದ್ ಅರ್ಧ ತಾಸು ಆಗಿಲ್ಲ, ಹುಚ್ಚಿನ ಗತೆ ಮಾಡಕತ್ ಬಿಟ್ಟು ಬೇ. ಇನ್ನೇನು ಒಳಗೆ ಹೋಗ್ಬೇಕನ್ನಕತ್ತೇನಿ. ಅವನ ಜೊತೆ ಮಾತಾಡ್ಸಿ ಆ ಮಟೋತ್ಗೆ ಹುಚ್ಚಿನ ಗತೆ ಮಾಡಕತ್ತ. ಏನ್ ಮಾಡ್ಲಿ ಬೇ? ಅದಕ್ಕೆ ನಾ ಓಡ್ ಬಂದು ನಿನಗೆ ಫೋನ್ ಹಚ್ಚೀನಿ. ನೀ ನೋಡ್ರ ಏನ್ ಬೇ, ಇಲ್ಲಿ ಇಲ್ಲ ಅಲ್ಲಿದೆಯಲ್ಲ, ಏನಿದೆ? ನಾ ಏನ್ ಮಾಡ್ಲಿ? ಹುಚ್ಚಿಗೆ ಚಾದನ ಬೇ ನನ್ನ ಗಂಡ. ನೀವು ಒದರದ್ ಬಿಟ್ಟ ನಾ ಹೆಂಗ? ಮೊದಲ ಎಲ್ಲಿ ಪೂಜೆ ಮಾಡಿದೆ ಅಂತ ಅದನ್ನ ಹೇಳು. ಅದೇವ, ತುಳಸಿ ಗಿಡಕ್ಕೆ ಮಾಡೀನ್ ಬೇ. ಅಯ್ಯ, ನಿನ್ನ ಹೆಜ್ಜಾಡಗ್ಲಿ, ನಿನ್ನ ಸಿದಿಗೆ ಕಟ್ ಸಿಂಗಾರ ಮಾಡ್ಲಿ, ಊರ್ ಬೋಸಡಿ ತಂದು ಮುಂದೆ ಇಟ್ರಂತ. ಅಲ್ಲ, ಮನಿ ಒಳಗೆ ಹೋಗಿ ಪೂಜೆ ಮಾಡ್ತಾರ ಅದನ್ನ. ಬಾಗಲ ಕಾಚಿ ಕೈಚಿಕ ನಿವಾಸಿ ಲಿಂಬೆನ ಕಟ್ ಮಾಡಿ ಹಚ್ಕೊಂಡ್ ಇಚ್ಕೊಂಡ್ ಇಡು. ಅದನ್ನೆಲ್ಲ ಏನು ಕೊಟ್ಟಾರಲ್ಲ ಅದನ್ನ ಓದ್ ಮನಿ ಒಳಗೆ ಹೋಗಿ ಪೂಜೆ ಮಾಡ್ತಾರ. ನಿನಗೆ ಯಾರು ಹೇಳಿ ತುಳಸಿ ಗಿಡಕ್ಕಿಟ್ಟು ಪೂಜೆ ಮಾಡಂತ? ಅಯ್ಯಯ್ಯವ್ವ, ನನ್ನ ಗಂಡ ಮನೆ ಕಿಲಿ ಹಾಕೊಂಡು ಹೋಗಿದ್ದಲ್ಲ, ತುಳಸಿ ಗಿಡನೂ ದೇವ್ರಂತೇಳಿ ನಾನು ತುಳಸಿ ಗಿಡಕ್ಕೆ ಮಾಡೀನ್ ಬೇ. ಮಾಡಾನ ಅಂದ್ರದು ಎಲ್ಲ ನಿಂಬಿಕಾಯಿ ಹೋಗಿ ಕೆಂಪಂದ ಆತ್ ಬೇ. ಹಂಗೆ ಯಾಕಂತಂದು ಗೊತ್ತಾಗ್ಲಿಲ್ಲ. ಅದಕ್ಕೆ ಏನೋ ತಪ್ಪ ಆತಂದ್ ನನಗೆ ಗೊತ್ತಾತದ. ಹಸಿರೊಂದು ಹೋಗಿ ಹಳದಿ ಕಲರ್ ಲಿಂಬೆನ ಹೋಗಿ ಕೆಂಪಂದ ಆತ. ನಾನು ಅಯ್ಯೋ ಅಂತ ನಾ ಅಂಜ್ಬಿಟ್ಟಿನ ಬೇ. ಹಳದಿ ಕಲರ್ ಇದ್ದುದು ಒಮ್ಗಿಲಿ ಕೆಂಪು ಬಣ್ಣ ತಿರುಗ್ಬಿಡ್ತು. ಅಯ್ಯೋ, ಹಿಂಗೇನಾತಿದು, ಏನ್ ತಪ್ಪು ಮಾಡೀನಿ, ಏನಾತಿದು ಅಂತ ನನಗ ಆತವು. ಉದ್ದಾರ ಆತ್ ಬಳೆ, ಬರಬ್ಬರ್ ಮಾಡಿದಿ. ಅವ್ ಮೊದ್ಲೇ ಹೇಳಿದ್ದವ್ ಸ್ವಾಮಿ, ನೀವು ಮಾಡ್ಬೇಕಾರ ಭಾಳ ಹುಷಾರ್ ಮಾಡ್ಬೇಕ. ಒಳಗಿಂದ ಏನು ಹೇಳ್ತಾನ ಒಳಗ ಮಾಡ್ಬೇಕ, ಹೊರಗಿಂದ ಏನು ಹೇಳ್ತಾನ ಹೊರಗ ಮಾಡ್ಬೇಕ. ಅದನ್ನ ಏನಾರು ನೀವು ತಪ್ಪುಗಂಟು ಮಾಡಿರಿ, ಅದು ಉಲ್ಟಾ ಆಕತ್ತಂತೇಳಿ. ಈಗ ನೋಡ, ನಾ ಮಾಡಿದನಲ್ಲಿ ಹಂಗ ಅಲ್ಲ. ನನ್ನ ಮಗ ನನ್ನ ತಾಳಕ್ಕೆ ತಕ್ಕಂಗೆ ಕುಣಿಬೇಕು. ಆ ಸೊಸಿ ನಾನು ನೋಡ್ರೆ ಅಂಜುಚ್ಚು ಹೋಗ್ಕೋಬೇಕು. ಹಂಗೆ ಮಾಡಿದ್ದೇನೆ. ಸೊಸಿ ಇನ್ನೊಂದು 2 ದಿನ ನೆಗೆದು ಬೀಳ್ತಾಳ. ನೆಗೆದು ಬಿದ್ಲು ಮುಗೀತ್. ಮತ್ತು ನನ್ನ ಮಗ ನಮ್ಮ ಮನೆಗೆ ಅದನ್ನು ಆಸ್ತಿ ತೊಗೊಂಡು ಮತ್ತೆ ಇನ್ನೊಂದು ಮದುವೆ ಮಾಡೋದು, ಮತ್ತೆ ಇನ್ನೊಂದು ಹಂಗೆ ಮಾಡೋದು, ಹಂಗೆ ಮಾಡಿ ರೊಕ್ಕ ರಗಡ ಮಾಡ್ಕೊಳ್ಳೋಣ. ಹ್ಞೂ, ಅದಕ್ಕೆ ನನ್ನ ಅದ ಪ್ಲ್ಯಾನ್ ಐತಿ. ನೀ ಹುಚ್ಚುಡು ಊರು ಹುಚ್ಚುಡು ಹೋಗಿ ಅದನ್ನ ಪೂಜೆ ಒಳಗೆ ಮಾಡೋದು. ಆ ನಿವಾಸಿ ಏನು ಹೋಗಿರ್ತಲ್ಲ, ಅವ್ನ ಮನೆಗೆ ಆಗಿದ್ದು ಹೋಗಿರ್ತೈತಿ. ಆ ದೃಷ್ಟಿ ಅದು ಇದು ಬಿದ್ದಿರ್ತದಲ್ಲ, ಅದೆಲ್ಲ ಹೋಗಿರ್ತೈತೆ. ಆಮೇಲೆ ಅವ್ನ ಮನೆಗೆ ಬಂದ್ಮೇಲೆ ಕಾಲು ಕೈ ಬಿದ್ದು ಒಳಗೆ ಹೆಂಗಾರ ಹೋಗಿ ಇಲ್ರಿ ನನ್ನ ತಪ್ಪಾತು ಅಂತ ಹೇಳಿ ಮಾಡಿ ಅವ್ನ ಮನಸ್ಸು ಹೊಲಿಸ್ಕೊಂಡು ಆಮೇಲೆ ಇದನ್ನ ಪೂಜೆ ಮಾಡ್ತಾರೆ. ಈ ಏಕೇನಿಲ್ಲ, ಹೋಗಿ ಪೂಜೆ ಮಾಡಿ ಅಂತ ಅದು ಬಡ ಬಡ ಮಡಿ ಆಗೈತೇನೋ, ಮತ್ತೇನೈತಿ, ಲಿಂಬೆ ಹಣ್ಣು ಇದ್ದದ್ದು ಹಳದಿ ಕಲರ್ ಇದ್ದದ್ದು ಕೆಂಪು ಕಲರ್ ಆಗೈತಿ. ಅಲ್ಲ, ನೀನು ಬಾಳೆ ನೀನ ಹಾಳು ಮಾಡ್ಕೊಂಡೆಲ್ಲ, ಏನಾತನೋ ಏನು ಹುಚ್ಚಿಗೆ ಸಾಯ್ತಿ, ಮನೆಗೆ ನೀ ಬಿಟ್ಟು ಹೋದ ಏನು? ಯವ್ವ, ಅವ ಏನೋ ಒಂಥರ ಹುಚ್ಚಗತೆ ನಗೋದು ಅಳೋದು ಮಾಡಕತ್ವಿ. ನಂಗೆ ಅಂಜಿಕ್ ಬಂದು ಓಡೆ ಬನ್ನಿ. ಆತ್ ತಗೋ, ಬಾಳೆ ಉದ್ಧಾರ ಆತ. ಊರ್ ಗೌಡಿದ್ದ ಹೆಂಗೋ ಹಿರಿತನ ಮಾಡ್ಕೊಂತ ಎಲ್ಲ ಮಾಡ್ಕೊಂತ ಆಸ್ತಿನೂ ಬರ್ತಿತ್ತು, ಅಂತಸ್ತು ಬರ್ತಿತ್ತು, ತಿಳುವಳಿಕೆನೂ ಇತ್ತು, ಹೊಟ್ಟಿಲೇನೂ ಇದ್ದಿ. ಹುಚ್ಚನ್ ಮಾಡಿ ಏನೇನು ನಿನ್ನ ಬಾಳೆ ನೀ ಹಾಳು ಮಾಡ್ಕೊಂಡ್ ಮನೆ ಬಿಟ್ಟು ಹೋದು ಏನು ಮಾಡ್ದು, ನೋಡ್ಲಿಲ್ಲ ಬಿಡ್ಲಿಲ್ಲ, ಓಡ್ ಬಂದಾಳೆ ಇಲ್ಲಿ. ಯವ್ವ, ನೋಡಿನಿ, ಸಂಜೆ ತನ ನಿಂತಿನಿ ಬೇ. ಸಂಜೆ ತನ ನಿಂತು ನೋಡಿದನ್ನ ಗಿಡದ ಮರಿಗೆ.
ಹುಚ್ಚಿನ ಗತಿ ಅಳ್ಕೊಂತ ಹೋದ, ನೀರ್ ನೀರ್ ಅಂತೇಳಿ. ಆಮೇಲೆ ಎಲ್ಲೆಲ್ಲಿ ಹೋಗ್ಕಾನ ಹೋಗೇ ಬಿಟ್ನಿ ಹಿಂದಿಂದ. ಹೋನಿ ಅವನ ದೋಸ್ತ ಒಬ್ಬ ಯಾರೋ ಬಂದ, ಯಾರೋ ಬರಾನ ಅಂತಂದ್ರ ಅವ ಮನೆಗೆ ಕರ್ಕೊಂಡು ಹೋದ. ಅದನ್ನು ಹಿಂದಿಂದ ಹೋಗಿ ನೋಡಿ ಬಿಟ್ನಿ. ನಾ ಏನೇನು ತುಟ್ಟಿ ಪಿಟ್ಟಿ ಕನ್ಲಿಲ್ಲ, ಏನು ಮಾತಾಡ್ಲಿಲ್ಲ. ಆಮೇಲೆ ಹಿಂದಾಗಡೆ ಅವ್ರ ಅತ್ತಿ ಮಾವ ಬಂದಾರ ಬಿ ಅಲ್ಲಿ. ಅದೇ ಇದಕ್ಕ ಅವ್ರ ಮನೇನೂ ಬಿಟ್ಟು ಎಲ್ಲ ಬಿಟ್ಟು ಅವ್ರನ್ನ ಕರ್ಕೊಂಡು ಹೋದ್ರ ಹುಚ್ಚ ಹುಚ್ಚರು ಕೂಡ ಹುಚ್ಚ. ಅವ್ರನ್ನೂ ನೋಡ್ರಿ ಗುರ್ತಾ ಹಿಡಿವಲ್ಲ. ಹಂಗಾತ್ ಬಿ ನಂಗ. ಇನ್ನು ಅವ್ರು ಎಲ್ಲಾರ ಕೇಸ ಮಾಡಿಸ್ ನೋಡ್ರಿ ಯವ್ವ, ಏನ್ರ ನನ್ನ ಹೆಸರು ಬಾಯ್ ಬಿಟ್ರೆ ಏನು ಮಾಡ್ದೇವ? ನಾ ಏನು ಮಾಡ್ಲಿ? ಹಾ, ಅವ್ರು ಮಾಡೋದ ಒಂದು, ನೀ ಮಾಡ್ಕೊಂಡದ ಒಂದು. ಏನಾರ ಮಾಡಕ್ ಹೋಗಿ ಏನಾರ ಮಾಡ್ರಿ ಹಿಂಗಾಕ ನೋಡು. ಉಲ್ಟಾ ಮಾಡೋದು ಮಾಡ್ಬೇಕ ಏನ? ನೀನು ಬಾಳೆ ನೀನ ಹಾಳು ಮಾಡ್ಕೊಂಡು ಏನು ಮಾಡೋಕ್ಕಾಗಲ್ಲ. ನಾ ಅಂತೂ ಇಲ್ಲಿ ಇರುದು ನೋಡುವ ಶಾಂತವ. ನಾ ಅಲ್ಲಿ ಹೋಗಾಕೆನ, ಅಲ್ಲಿ ಹೋಗಿ ಆ ಶಾರದಾನ್ ಜೀವನ ಹಾಳು ಮಾಡ್ತಾನ ನಂಗೆ ನೆಮ್ಮದಿ ಇಲ್ಲ. ನೀ ನೋಡಿದ್ರೆ ಈಗ ಇಲ್ಲಿ ಬಂದು ಕೂತಿದಿ. ಅಲ್ಲ, ಇಲ್ಲಿ ಬರೋದು ಏನಿತ್ತು ನಿನಗ? ಅಲ್ಲೇ ನಿಮ್ಮ ಅತ್ತಿ ಹೋದ್ರಂದ್ರ ಅಲ್ಲೇ ಇರ್ಬೇಕು. ಈಗ ಅವ್ನ್ ಹಾಗೆ ತಂದ್ಕೊಳ್ಳಿ ಅಂದ್ರೆ ನೀನ ಮಾಡಿ ಅಂತ ತಿಳ್ಕೊಳ್ಳೋಣ. ಯವ್ವ, ನನಗಂತೂ ಆಗಲ್ಲ. ಅವ್ರು ಬಂದು ಕೇಳಿ ನನಗೇನು ಗೊತ್ತು, ನಾ ಇಲ್ಲಿ ಊರಾಗಿದ್ನಿ ಅಂತ ಹೇಳಕ್ ಬರ್ತೈತಿ. ಅಲ್ಲೇ ಇದ್ರ ಹುಚ್ಚಿನ ಯಾರು ಮಾಡ್ಯಾರ ಚಾಕ್ರಿ ಇಲ್ಲ. ನಾ ನೋಡ್ರಿ ಹೊಟ್ಟಿಲ್ ನಂಗೆ ಮೊದ್ಲ ನಿಗುದಿಲ್ಲ. ಹುಚ್ಚತ್ತಿ ಹುಷಾರಾಗ್ಯಾರ ಎಲ್ಲಿ ಹುಷಾಬರಿ. ಮತ್ತೆ ನನಗೇನ್ರ ಆಗಿತ್ತು, ನನ್ನ ಹೊಟ್ಟೆಗಿನ ಕೂಸಿಗೇನ್ರ ಆಗಿತ್ತು, ನಿನಗೇನು ದುರ್ಗುಣ್ ಮೇಲೆ ಹಾಕಿತ್ತ ಹೊಟ್ಟೆಗಿನ ಕೂಸ್ಕಾಕತ್ತಂತ. ಅಲ್ಲ, ಅಲ್ಲೇ ಇದ್ದಿದಂದ್ರೆ ಯಾಕತ್ತಿ ಏನಾತು ನನ್ನ ಗಂಡಗಂತೆ ಹುಕ್ಕ ಬಡ್ಕು ಮಾಡಿ ಹಾ ಎಲ್ಲಾರ ಮನಸ್ಸು ಅಯ್ಯೋ ಏನ್ ನೋಡಿ ಎಷ್ಟು ಕಾಜಿ ಅದ ಅಂತ ಅನ್ಸ್ಕೊಂಡು ಇದನ್ನ ಮಾಡೋದ್ ಬಿಟ್ಟು ಇಲ್ಲಿ ಓಡ್ ಬಂದ ಕುಣ್ಕೋತ. ಈಗ ನಾಳೆ ಇದ್ದದ್ದು ಎಲ್ಲ ಹೇತಿ ಏನೋ ಮಾಡಿ ಓಡ್ ಹೋದ್ಲನ ಅನಿಸ್ಕೋಕ. ಅಲ್ಲ, ನನ್ನ ಮನಿ ಮಾನ ಮರ್ಯಾದೆ ತೆಗ್ಯಾಕ ನಿಂತಾರನ? ಯವ್ವ ಯವ್ವ ಬೇ, ಯಾವಾಕ್ಯವ ನೀ? ಯಾರಿಲ್ಲ, ಮುಂದಕ್ಕೆ ಹೋಗು. ಯವ್ವ ನಾವೇ ಕಲಾವತಿ. ಕಲಾವತಿ ಬನ್ನಿಂದ್ರವ. ಯವ್ವ ಎಲ್ಲಿದಿವಿ ಹೇಳ, ನಾನು ಬರತ್ತೀನಿ ಇತ್ಲಾಗ. ನಾ ಎಲ್ಲಿದಿ? ಇಲ್ಲೇ ಬಚ್ಚಲ್ದಾಗ ಅದನ್ ಬರವ. ಯಾಕವ್ವ ಪುಣ್ಯಾತ್ ಗೀತಿ, ನೀ ಯಾಕೆ ಅಳಾಕತ್ತಿ? ಯವ್ವ ಒಳಕೊಂಡ್ರು ಬಾಬೆ. ಯವ್ವ ನನಗ ಹೊಟ್ಟೆ ಭಾಳ ಹಸ್ತತಿ ಯವ್ವ, ತಿನ್ನಕೇನ್ರ ಇದ್ರ ಕೊಡೆವ, ಹೊಟ್ಟಿ ತಡ್ಕೊಳಕ್ ಆಗ್ವತ್ತು. ಇಲ್ಲ ನನಗೂ ನಿತ್ತ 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 ಮೈ ವಜ್ಜೆ ಆಗಿ ನನ್ನ ಕಾಲು ಹಂಗ ಮಾತಾಡಕತ್ತಾವ. ನಡ್ರಿ ಅಲ್ಲಿ ಬಂದ್ರಿ ಎಲ್ಲಾರು ಕುಡಿ. ನೀ ಎದಕ್ಕೆ ಕತ್ಕೊಂಡು ಬಂದಿವ? ಏನ್ ಹೇಳೀಗ, ಗಂಡನ ಮನಿಂದ ಅಷ್ಟು ದೂರಿಂದ ಒಬ್ಬಾಕೆ ಬಂದಿಲ್ಲ, ಏನಾಗೈತಿ ಹೇಳ, ಹಿಂಗೆ ಯಾಕೆ ಕತ್ಕೊಂಡು ಬಂದಿ? ಯವ್ವ ನಮ್ಮ ಅತ್ತಿ ನನ್ನ ಗಂಡ ಭಾಳ ಕಡಕತ್ತಾರ ಬೇ. ಯವ್ವ ನನಗರ ರಗಡಾಗ ಹೋಗೈತಿ. ಹೊಟ್ಟಿ ಕೂಳು ಕೊಟ್ಟುವಾರು, ನೀನು ನಿದ್ದೆ ಮಾಡಕ್ ಬಿಡುವಾರು. ನಿದ್ದೆ ಮಲ್ಕೊಂಡ್ರೆ ಸಾಕ, ಆ ಜೋಳ ಬೀಸಿ ಈ ಜೋಳ ಬೀಸ, ರವಾ ಹೊಡಿ ಎಲ್ಲ ನಂಗೆ ಬೀಸು ಕಲ್ ತಂದು ಕೊಟ್ಟು ಎಲ್ಲ ಹೊಡಿ ಹೊಡಿ ಅಂತ ಅನ್ನತ್ತಾರ ಬೇ. ಇವ ನಾನು ನಿಗ್ಗರ್ಸಿ ನೀರು ಕುಡಿಯತ್ತಾರ. ನಂಗೆ ಗಂಡನ ಮನೆ ಸಡಗರ ಬೇಡವ, ನಾ ಇಲ್ಲೇ ಇರ್ತೇನೆ. ನಂಗೆ ಗಂಡ ಮನೆ ಕಳ್ಸಿರ ಬಾಳೆ ಮಾಡಲ್ಲ ನೋಡ್ನ. ಇನ್ನೊಮ್ಮೆ ಏನಾರ ಕಳ್ಸಿರ ಅಂದ್ರೆ ಇಲ್ಲೇ ವಿಷ ಕುಡ್ದು ಸತ್ತು ಬಿಡ್ತಾನೆ. ನಾ ಹೊಲಕ್ಕೂ ಎಣ್ಣೆ ಅದು ಕುಡ್ದು. ನನಗಂತೂ ಇನ್ನ ಇಲ್ಲಿ ಗಂಡ ಮನೆ ಅಂದ್ರೆ ಹೋಗುದಿಲ್ಲ. ನಂಗೆ ಯಾವ ಮದುವೆ ಬೇಡ, ಯಾವ ಅಂಜಳು ಬೇಡ, ನಾ ಹಿಂಗೆ ಇರ್ತೇನೆ ಬೇ. ಇಲ್ಲೇ ಎಲ್ಲಾರ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಆರಾಮ್ ಇರ್ತೇನೆ. ಯವ್ವ ನಾನು ಗಂಡನ ಮನೆ ಕಳ್ಸಕ್ಕೆ ಹೋಗ್ಬೇಡ್ವಿ. ಯಾಕ ನಿಮ್ಮ ಮಾತಿಗೆ ಏನಾಗೈತಂತ? ನಿಮ್ಮ ನರ ಇಬ್ಬರನ್ನು ಕೊಟ್ಟೇನಿ ಕೊಟ್ಟೇನಿ, ನಿಮ್ದು ಬಗ್ಗೆ ಹರ್ಸೋದ ಆತ್ ನೋಡು. ಇಟ್ಟೋತನ ಈ ಪಿಸರಿದ ಬಗ್ಗೆ ಹರ್ಸಿನೇ, ಇನ್ನು ಈ ಪಿಸರು ಬಂದ್ಲ. ಬಂದ್ರ ಹೆಣ್ಣು ಮಕ್ಳು ಬಂದ್ರ ಮನೆಗೆ ನೆಮ್ಮದಿ ಇರ್ಬೇಕ, ನೆಮ್ಮದಿನೇ ಇಲ್ಲ. ರಾಕ್ಷಸ ಕತೆ ಬರ್ತಾವ ಧೂಮ್ ಧೂಮ್ ಅಂತೇಳಿ ಅಲ್ಲ.
ಹಂಗ್ಯಾಕೆ ಮಾತಾಡ್ತೀವಿ? ನಾವೇನ ಅವ್ರ ನಿಗ್ರಹ ಕುಡ್ದಕ್ಕೆ ಬರ್ತೀವಿ ಅಲ್ಲಿ ಬೇ. ಎಲ್ಲ ಕೆಲಸ ಮಾಡಕತ್ತಾನ, ಎಲ್ಲ ಹೊರೆ ಮಾಡ್ತಾನ, ರೊಟ್ಟಿಯಿಂದ ಹಿಡಿದು ಎಲ್ಲ ಅಡ್ಗೆ ಅಟಾರು ಕುಂದ್ರಿಸ್ಕೊಡುವ. ಬರೀ ಅದನ್ನ ಬೀಸಿ ಇದನ್ನ ಬೀಸಿ. ಅದಕ್ಕೆ ನೀನು ಬಾಯಿಗೆ ಬಂದಾಗ ಬೈದ್ ಬಿಟ್ನಿ. ಬೈಯಾನ ಅಂದ್ರೆ ನನ್ನ ಗಂಡ ದನಕ್ಕೆ ಬಡ್ದಂಗೆ ಬಡ್ದ. ಅದಕ್ಕೆ ನಾ ಹೇಳ್ದೆ ಕೇಳ್ದೆ ಮನೆ ಬಿಟ್ಟು ಬನ್ನಿ ಯವ್ವ. ನಂಗಾರ ಅಲ್ಲಿ ಇರೋಕ್ಕಾಗತ್ತಿಲ್ಲ ಯವ್ವ. ಇಲ್ಲಿಗೆ ಬರ್ಬೇಕಾದ್ರೆ ರಗಡ ಹೋಗೈತಿವ ನನಗೆ. ರೊಕ್ಕದ ಪರಿಸ್ಥಿತಿ ನಿಗ್ರಾಗ ಆ ಬಸ್ ಸ್ಟ್ಯಾಂಡ ಈ ಬಸ್ ಸ್ಟ್ಯಾಂಡ ಎಲ್ಲ ಅಲದು ಬಂದೇನೆ ಯವ್ವ ನಾನು. ಓಣಿ ಹಿಡ್ದ ಹಿಂಗ ಹತ್ಕೊಂತ ಬಂದೇನ? ಓಣಿ ಮಾನ ಮರ್ಯಾದೆ ತೆಗ್ಯಾಕ? ಓಣಿ ಮಾನ ಮರ್ಯಾದೆ ಏನು ತೆಗ್ದಿಲ್ ಬೇ. ನಾನು ಓಣಿ ಹಿಡ್ದ ಏನು ಹತ್ಕೊಂತ ಬಂದಿಲ್ಲ, ಇಲ್ಲಿಂದನ ಬನ್ನಿ. ಏನಾಗತ್ತಿತ್ತಂತ ಆಕಿಗೆ? ಕಡಿಯಾಗತ್ತಿತ್ತಂತ ನಿಮ್ಮ ಅತ್ತಿಗೆ? ಹಾ, ನಿಮ್ಮ ಅತ್ತಿಗೆ ಕಡಿಯಾಗತ್ತಂತ? ಅಲ್ಲಿ ನಿನಗೆ ಹೊಟ್ಟೆ ಕುಳ ಹಾಕದಂಗ ಮನ್ಯಾಗಿನ ಕೆಲಸ ಮಾಡಿ ಮಟ್ಟಿ ನೀನು ಹೊಯ್ಯೋದು ಬೈಯೋದು ಹೊಡೆಯೋದು ಮಡಿಯೋದು ಯಾಕೆ ಮಾಡ್ತಾ ಅಂತಕ್ಕೆ? ಹಾ, ಯಾಕೆ ಮಾಡ್ತಾ ಅಂತನ? ನೀನು ಗಂಡ ಕೇಳಿ ಹೊಡೆಸ್ತಾ ಅಂದ್ರೆ ಅಷ್ಟಕ್ಕೆ ಸಮ್ಮತಿಲ್ಲ. ಅಷ್ಟು ದೂರ ಮದ್ವೆ ಮಾಡ್ಕೊಂಡು ಹೋಗ್ಬೇಕು ಯಾಕ? ತೀಚತಲ್ಲಕಿ ನಿಮ್ಮ ಅತ್ತಿಗೆ. ಆಕಿನ ಕರ್ಸುನು ಗಪ್, ಕರ್ಸೇ ಬಿಡು ಆಕಿನ. ಏನಂದ್ರಿ ಏನಂದ್ರಿ ಬೀಗ್ರ? ಚೀಚಿ, ನಿಮ್ಮನ್ನ ಬೀಗ್ರ ಅನ್ನಕ ನನಗೆ ಅಸಹ್ಯ ಆಗತತಿ. ಹಾ, ಏನದು ಮಾತಾಡೋ ಮಾತು? ಅದೇನೋ ಅಂತಾರಲ್ಲ, ಅಂತೆಗೆ ತಕ್ಕ ಬಂತೆ ಅಂತೇಳಿ. ತಾಯಿಗೆ ತಕ್ಕ ಮಗಳು, ಮಗಳಿಗೆ ತಕ್ಕ ತಾಯಿ, ಇಬ್ರು ಚಲೋ ಅದಾರ ತಗೋರಿ. ನಿಮ್ಮ ಮಗಳು ಏನೇನು ದಂಧೆ ಮಾಡಿದ್ಲಾರ ಅದನ್ನ ಮಾಡಿದಾರನ? ಅಯ್ಯೋ ಯವ್ವ, ಹೆಂಗಾರ ಏನೋ ಸುಳ್ಳು ಅನ್ಸಟ್ ಅಂತ ಹೇಳಿ ನಮ್ಮ ಅವನಂತೇಳಿ ಇಲ್ಲೇ ಉಳ್ಕೋಬೇಕಾದ್ರೆ ಇವ್ರು ನೋಡ್ರಿ ಇಲ್ಲೇ ಬಂದ್ಬಿಟ್ಟಾರಲ್ಲ ಅವನ್ನ ಹುಡ್ಕೊಂಡು. ಅದು ಇವತ್ತ ಬರ್ಬೇಕನ್ನ, ಇಷ್ಟು ದಿನ ಇರಕ್ಕಿಲ್ಲನ? ನಾ ಇವತ್ತು ಬಂದೇನ ಅವತ್ತು ಐತಿ. ಅಯ್ಯೋ, ಏನಾಕತ್ತೀವ ನನ್ನ ಬಾಳೆ ನಮ್ಮ ಅವನ ಮುಂದೆ ಹೇಳ್ಬಿಟ್ರೆ. ಏನಾತ್ರಿ? ಹಾ, ಏನಾತ? ನನ್ನ ಮಗಳು ಇಲ್ಲಿ ಕಣ್ಣೀರು ಹಾಕೊಂತ ಮನೆಗೆ ಬಂದಾಳ. ಹೊಡೆದು ಬಡ್ದು ಮಾಡಿ ನಿಮ್ಮ ಮಗಗೆ ಹೇಳಿ ನೀವು ಹೊಡೆಸಿ ನೀ ಏನೋ ಲಂಗ್ಯ ಕಟ್ಕೊಂಡು ಹೆಂಡತಿ ಬಾಳೆ ಮಾಡೋಕ್ಕಾಗದ ಹೊಡೆದು ಕಸ್ತವ್ರ ಮನೆಗೆ ಕಳಿಸ್ತಿ. ಅಟ್ಟ ಬಾಳೆ ಮಾಡ್ಸಕ್ಕಾಗದಟ್ಟ ಇದಿಲ್ದೆ ಡಿಮಾಂಡ್ ಇಲ್ದ್ರ ಅದನ್ನ ಕರ್ಕೊಂಡು ಯಾಕೆ ಹೋಗ್ಬೇಕಾಗಿತ್ತ? ತನಗ ಮದುವೆ ಇಲ್ದ ಮನ್ಯಾಗಿರ್ಬೇಕಾಗಿತ್ತು. ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗಿ ಈಗ ನನ್ನ ಮಗಳ ಮೇಲೆ ಕೈ ಮಾಡುವಷ್ಟು ಇದಾತ ನಿನಗ? ಮೊದಲು ನಿಮ್ಮ ಮಗಳು ನೆಟ್ಟಗದಾಳ ಏನ್ ಇಲ್ಲೋ? ನೆಟ್ಟಗ ಗಂಡನ ಜೊತೆ ಬಾಳೆ ಮಾಡಿಳೋ ಇಲ್ಲೋ? ಹಾ, ಎಲ್ಲಿ ಹೋಗಿದ್ಲು ಇಡ್ದಿನ? ಈಗ ಹೆಂಗ್ ಬದ್ಲು ಏನ ತಾನ ಕೇಳ್ರಿ. ಹೊಟ್ಟೆ ಹಸಿತು, ಹೊಟ್ಟೆ ಕೂಡ ಹಾಕಿಲ್ಲ ಅಂತ ನಮ್ಮ ಮೇಲೆ ಅಪವಾದ ಇಡತ್ತಲ್ಲ ನಿಮ್ಮ ಮಗಳು. ಬಾಗಲ್ದ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಂಡೆನ. ಆಕಿ ಬರೋದ್ ನೋಡಿ ನಾವು ಈ ಓನ್ಯಾಗ ತಿಳ್ಕೊಂಡ ಬಂದೇವ್ ನಾವು ಇವತ್ತಿಗೆ ಬಂದದಕ್ಕ. ಯಾಕ ಅಂತದೇನ್ ಮಾಡಿ? ನನ್ನ ಮಗಳ ಬಗ್ಗೆ ಮಾತಾಡೋದು ಅಂತದ್ ಏನೈತಿ?
ಏನೈತ್ರಿ? ನಿಮ್ಮ ಮಗಳ ಬಗ್ಗೆ ಇಡೀ ಊರು ಊರ ಹೇಳ್ತ ನಮಗೀಗ. ಊರು ಊರ ತಿಳ್ಕೊಂಬಂದು ನಾವು ಈ ಊರನ್ನವ್ರು ಅಲ್ಲ ಅಂತೇಳಿ, ಈ ಊರ ಹಿಂದೆ ಮುಂದೆ ನಮ್ಗೆ ಗೊತ್ತೂ ಇಲ್ಲ ಅಂತೇಳಿ ನಮ್ಗೆ ಮೋಸ ಮಾಡಿದ್ರನ? ಊರು ಛತ್ರ ಅದಾಳ ನಿಮ್ಮ ಮಗಳು. ಒಬ್ಬಗ ನಿಂತು ಬಾಳೆ ಮಾಡೋಕೆ ಒಬ್ಬಗ ಇದು ಹಬ್ಬ ಮಾಡೋ ಹೆಣ್ಣು ಅಲ್ಲಿದ. ಈ ಹೆಣ್ಣು ಜೊತೆ ನಾ ಸಂಸಾರ ಮಾಡಿನಂತ ನನಗೆ ಅಸಹ್ಯ ಆಗತ್ತತಿ. ಇದ್ರ ಜೊತೆ ನಾ ಇದ್ನಿ ಒಂದು 5-6 ತಿಂಗಳು. ಅಯ್ಯೋ ಛೀ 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 ಛೀ, ಎಷ್ಟು ಮಂದಿ ಜೋಡಿ ಮಲ್ಕೊಂಡು ಎದ್ದು ಬಂದಾಳ ಏನೋ. ಈಕಿ ಜೋಡಿ ನಾ ಜೀವನ ಮಾಡಿನ. ಅಯ್ಯೇ, ಈಗ ಏನಾರ ನಾ ಇದನ್ನ ಹೋಗಿ ಕಂಪ್ಲೇಂಟ್ ಕೊಟ್ರೆ ನಿಮ್ಮ ಮಗಳು ಎಲ್ಲೆಲ್ಲಿ ಹೋಗ್ತಾಳೋ ಗೊತ್ತಿಲ್ಲ. ಒಬ್ಬರ ಜೊತೆ ಎಷ್ಟು ಮಂದಿ ಜೋಡಿ ಬಸರಾಗಿ ಎಷ್ಟು ಮಂದಿ ಜೋಡಿ ತೆಗಿಸ್ಕೊಂಡಾಳ ಈಕಿ.
ಏನು ಮಾತಾಡಕತ್ತಿ ನೀನು? ಹಾ, ಹಲ್ಲಾಗ ನ್ಯಾಲ್ಗೆ ಇಟ್ಕೊಂಡು ಮಾತಾಡು, ಇಲ್ಲಾಂದ್ರೆ ಸರಿ ಇರುದಿಲ್ಲ. ನನ್ನ ಮಗಳ ಬಗ್ಗೆ ಯಾವಕ್ಕೆ ಬೋಸಡಿ ಹೇಳಿದಕ್ಕಿ ಕರ್ಕೊಂಡು ಬಾಲಕಿ ಬೋಸಡಿ ನೋಡಕ್ ಬಂದಿಲ್ದಂತಾನ? ನನ್ನ ಮಗಳು ಯಾವಂದ್ರ ಜೋಡಿ ಇದ್ದದನ? ನನ್ನ ಮಗಳು ಬಸರಾಗಿದ್ದ ನೋಡಕ್ ಬಂದಿರಂತ ಪಿಸಿರಾರು. ಯಾರವ್ರು ಹೇಳಿದಾರು ನೆಟ್ಟಗೆ ಹೇಳ್ರಿ, ಇಲ್ಲಾಂದ್ರೆ ಒಬ್ಬೊಬ್ರನ್ನ ಸುಮ್ಮನೆ ಬಿಡುದಿಲ್ಲ. ಹೇಳ್ದಕ್ಕಿನೂ ಕಡಿತಾನ, ನಿಮ್ಮನ್ನು ಕಡಿತೇನೆ.
ಊರ್ ಪಿಸ್ರಿ ಊರ್ ಪಿಸ್ರಿ, ನೀನು ಬೀಗ್ತೇನ? ನೀ ಬೀಗ್ ತಗಕ್ರ ಲೈಕ್ ಅದೇನ? ಒಂದು ಮೂರು ಮಕ್ಕಳ ಹೆತ್ತಿದೆಯಲ್ಲ, ಹೆಂಗ ಏನಂತ ಗೊತ್ತಿಲ್ಲ ನಿನ್ನ ಮಗಳ ಬಗ್ಗೆ ನಿನಗೆ ಗೊತ್ತಿರೋದಿಲ್ಲ. ಊರ್ ಮಂದಿರ ಹೇಳಿದೆ ಈಕೆ ಮಾಡೋ ಅನಾಚಾರಗಳನ್ನೆಲ್ಲ. ಹಾಂ, ಒಬ್ಬಗಿದ್ದ ಇದನ್ನ ಮಾಡ್ತಾಳೆ ಈಕೆ. ಹಾಂ, ಎಷ್ಟು ಮಂದಿ ಜೋಡಿ ಬಸರಾಗಿದೆ, ಎಷ್ಟು ಮಂದಿ ಜೋಡಿ ಬಸರಾದಾಗ ನೀ ಪಪ್ಪಾಳಿಕಾಯಿ ತಂದು ಕೊಟ್ಟಿಲ್ಲ ಯಾರ್ಯಾರು ಹೊಲ್ದಾಗಿಂದ ಎಲ್ಲರೂ ಹೇಳಿ ನನಗೆ. ಹಾಂ, ಅದನ್ನ ತೆಗ್ಸಾಕ ಹಾಂ ಮಾನ ಮರ್ಯಾದೆ ಎಲ್ಲ ತೆಗ್ದ್ರಿ. ಚಿ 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 ಚಿ, ನೀನು ಊರನ್ನ ಬಿಟ್ಟು ಈ ದೇಶನ ಬಿಟ್ಟು ಹೋಗ್ತಾವ. ನಮ್ಮ ಕನ್ನಿ ನಿಮ್ಮ ಮಗಳೇನಾರ ಕಾಣಿಸ್ಕೊಂಡಂದ್ರೆ ಕಡ್ದು ಬಿಡ್ತಾವ. ನಮ್ಮ ಮದುವೆ ಖರ್ಚು ಎಷ್ಟಾಗೈತೆ ಅಷ್ಟು ಕೊಟ್ರೆ ಚಲೋ, ಇಲ್ಲ ಬಾಗಲ ಧರಣಿ ಕುಂದಿರ್ತವೆ. ನಮ್ಮ ಓಣ್ಯಾನ ಹುಡುಗನ ಜೊತೆ ಓಡಿ ಹೋಗ್ಯಾಡ್ರು, ನಮ್ಮ ಓಣ್ಯಾಗ ಎದುರಿಗೆ ಮನೆಯ ಹುಡುಗನ ಜೊತೆ ಓಡಿ ತನ್ನ ಬಂಗಾರ ಒಡಿವಿ, ನಮ್ಮ ಮನ್ಯಾಗಿನ ರೊಕ್ಕ ಪಕ್ಕ ನಂದೆಲ್ಲ ಬಂಗಾರ ಎಲ್ಲ ತಗೊಂಡು ಆ ಬಾ ಕೊಳ್ಳಾಗ ಏನೋ ಇದೊಂದು ನಕ್ಲೆಸ್ ಇತ್ತಂತ ಉಳ್ದೈತಿ. ಇಲ್ಲ ಅಂದ್ರೆ ನಮ್ಮ ಮನ್ಯಾಗಿನ ರೊಕ್ಕ ಪಕ್ಕ ಅರಿಬಿ ನನ್ನ ಮಗನೂ ಅರಿಬಿ ಸದ್ಯಕ್ಕೆ ಅಲ್ಲಿ ಹುಚ್ಚಾಗ ಹಾಕೊಳಕ ತಗೊಂಡು ಓಡಿ ಹೋದ. ಈಗ ಇಲ್ಲಿ ಬಂದಾಳ ಅಂದ್ರೆ ಅವ ಒಂದ್ 2 ದಿನ ಇಟ್ಕೊಂಡು ಈಕಿನ ಕಳಿಸಿಬಿಟ್ಟನು. ಏನ್ ಹೇಳಕತ್ತೀರ ನೀವು? ಏನ್ ಹೇಳತ್ತೀರ? ಈಕೆ ಯಾರ ಜೋಡಿ ಓಡೋಗಿದ್ಲು?
ಯಾರ ಜೋಡಿ ಹೋಗಿದ್ಲು, ಯಾವ ಜೊತೆ ಹೋಗಿ ಊರು ಹೊರಗೆ ಮತ್ತೆ ನನ್ನ ಬಾಯಿಗೆ ಅಗ್ದ ಬರ್ತೈತಿ ನೋಡ್ರಿ. ಸುಮ್ಮನೆ ನನ್ನ ಜೊತೆ ನಿಮ್ಮ ಮಾತಾಡೋಕ್ಕಾಗಲ್ಲ. ನಿಮ್ಮ ಮನೆ ಹೊಲಸು ಮನೆ ಕಾಲಿಟ್ರೆ ನಾವು 3 ಸಲ ಹೋಗಿ ಗಂಗಾಜಲದಾಗ ಮುನಿಗೆ ಬಂದರು ನಮ್ಮ ಇದು ಕಳಂಕ ತೊಳಿಯಲ್ಲ ಪಾಪ ನೀವು ಮಾಡಿದ ಪಾಪಕ್ಕೆ. ಏನು ನಮ್ಗೆ ನಮ್ಮ ಮದ್ವೆ ಖರ್ಚು ಕೊಟ್ರಿ ಚಲೋ, ಇಲ್ಲಂದ್ರೆ ನೋಡ್ರಿ ಏನು ಮಾಡ್ತಾನಂತೇಳಿ.
ಯಾವ ಮದ್ವೆ ಖರ್ಚು ಇಲ್ಲ, ಯಾವುದೂ ಇಲ್ಲ. ಕೊಡದ್ರ ಬಾಗಲ ಕುಂದಿರ್ತಾವ್ರಿ. ನಮ್ಮ ಮನೆ ಎದುರಿಗೆ ಹುಡುಗನ ಜೊತೆ ಓಡಿಗಿದಾಳ ಅಂತೇಳಿ ನೋಡ್ರಿ, ಈಗ ಧಿಕ್ಕಾರ ಧಿಕ್ಕಾರ ಅಂತ ಕೂಗಾಕತ್ತಿ ಅಂದ್ರ ಊರ್ ಜನ ಎಲ್ಲ ಸೇರ್ತಾರು, ಎಲ್ಲರಿಗೂ ನಿಮ್ಮ ಮಗಳದ್ದು ಗೊತ್ತಾಕತಿ. ಅದಕ್ಕೆ ಹೇಳಾಕತ್ತೀನಿ, ತನ್ನಗ ಮದ್ವೆ ಖರ್ಚು ಕೊಟ್ರಿ ಉಳಿತೀರಿ, ಇಲ್ಲ ಅಂದ್ರೆ ನೋಡ್ರಿ ಮತ್ತ ನಾ ಏನ್ ಮಾಡ್ತಾರೋ ಗೊತ್ತಿಲ್ಲ. ನಮ್ಗೆ ಮದ್ವೆ ಖರ್ಚು ಕೊಡಾಕ 2 ದಿನ ಟೈಮ್ ಕೊಡ್ರಿ. ಒಂದ 2 ದಿನದಾಗ ಆಗೋಲ್ಲ, ಕೊಡ್ತೇನಿ. 2 ದಿನ ಟೈಮ್ ಕೊಡ್ರಿ. ಟೈಮ್ ಗೇಮ್ ಕೊಡಕ್ಕಾಗಲ್ಲ ನನಗೆ. ಈಗ ಎಟ್ಟಾಗೈತಿ? ಹಾಂ, ಮದ್ನಾಗೈತಿ. ಈಗ ನೋಡು, ನಾನು ಈ ಸಂಜೆ 5 ಗಂಟೆ ತನಕ ಇರ್ತೀವಿ, 8 ಗಂಟೆಗೆ ನಮ್ಮ ಬಸ್ ಐತಿ, ನಾವು ಆ ಬಸ್ಸಿಗೆ ಹೋಗಾರ. ನಮಗೆ ನೀವು ಏನಿಲ್ಲ ಅಂದ್ರೆ 5 ಗಂಟೆಗೆ ರೊಕ್ಕ ಕೊಡ್ಬೇಕು. ಇಲ್ಲಂದ್ರಿ ನಾವು ಹೋಗೋದೇ ಇಲ್ಲ, ರಾತ್ರೆಲ್ಲ ಧರಣಿ ಕುಂದಿರ್ತಾವ ಬಾಗಲಾಗ. ಅಟ್ಟ ನೆನ್ಪಿಟ್ಕೋಬೇಕ. ಆತಾತು, ವ್ಯವಸ್ಥೆ ಮಾಡ್ತೇನ್ರಿ. ನಾನಂತೆಲ್ಲ ರೊಕ್ಕಿಲ್ಲ, ಯಾರಂತೆಲ್ಲ ಕೇಳ್ಬೇಕು. ಎಟ್ರಿ ಮದ್ವೆ ಖರ್ಚ? 10,000 ರೂಪಾಯಿ ರೀ. ಹ್ಞೂ ಹ್ಞೂ ಆಯ್ತು, ಯಾರ್ದಾರ ಕಡೆ ಕೇಳಿ ಇಸ್ಕೊಂಬರ್ತೀನಿ. ನೀವು ಎಲ್ಲಾರು ಹೋಗಿರಿ, ನಾವು ಬರೋತನ ಇಲ್ಲಿ ಇರ್ಬೇಡ್ರಿ. ಆಮೇಲೆ ನಾ ಬಂದ್ಮೇಲೆ ನಿಮಗೆ ಫೋನ್ ಹಚ್ತೀನಿ, ನೀವು ಬರುವಂತ್ರಿ. ಆತ, ಹಂಗಂತೇಳಿ ಏನ್ರ ಕೈ ಕೊಟ್ರ ಮಾಡ್ರ ಮಾತ್ರ ನಾನು ಮಾತ್ರ ಸುಮ್ಮನೆ ಬಿಡ್ದನ, ಹುಷಾರ್.